ಮಾಜಿ ಸಚಿವ ಮತ್ತು ಹಾಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಅವರ ಪುತ್ರ ವಿವೇಕ್ ಹೆಬ್ಬಾರ್ ಅವರ ಕಾಂಗ್ರೆಸ್ ಸೇರ್ಪಡೆಯ ಮುಹೂರ್ತ ಫಿಕ್ಸ್ ಆಗುತ್ತಿದ್ದು, ಈ ಸಂಬಂಧ ಸಿರ್ಸಿಯಲ್ಲಿ ಹೆಬ್ಬಾರ್ ಅವರು ತಮ್ಮ ಬೆಂಬಲಿಗರೊಂದಿಗೆ ಸಭೆ ನಡೆಸಿರುವ ಸುದ್ದಿ ಕ್ಷೇತ್ರಾದ್ಯಂತ ಸದ್ದು ಮಾಡಿದೆ.
ಸಕ್ಕರೆ ಎಲ್ಲಿರುತ್ತದೆಯೋ ಅಲ್ಲಿ ಇರುವೆ ಇರುವಂತೆ ಅಧಿಕಾರ ಎಲ್ಲಿರುತ್ತೋ ಅಲ್ಲಿ ಶಾಸಕ ಶಿವರಾಮ್ ಹೆಬ್ಬಾರ್ ಇರುವುದು ಸಾಮಾನ್ಯ ಎಂಬಂತಾಗಿದೆ. 2018ರಲ್ಲಿ ಕಾಂಗ್ರೆಸ್ನಿಂದ ಗೆದ್ದು ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಸಚಿವ ಸ್ಥಾನದಾಸೆಗೆ ಬಿಜೆಪಿ ಆಪರೇಷನ್ಗೆ ಒಳಗಾಗಿ ಕಾಂಗ್ರೆಸ್ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ, ನಂತರ ನಡೆದ ಉಪಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿ ಮತ್ತೆ ಶಾಸಕರಾಗಿದ್ದರು. ಈ ಗೆಲುವು ಕಾಂಚಾಣನ ಪ್ರಭಾವದ ಗೆಲುವೇ ಎಂದು ಕ್ಷೇತ್ರದಲ್ಲಿ ಬಹುತೇಕರು ವಿಶ್ಲೇಷಿಸಿದರು. ಬಳಿಕ ನಡೆದ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವು ಸಾವಿರ ಮತಗಳ ಅಂತರದಲ್ಲಿಯೇ ಶಿವರಾಮ್ ಹೆಬ್ಬಾರ್ ಗೆದ್ದಿದ್ದಾರೆ. ಆದರೆ ಹೆಬ್ಬಾರ್ ಅವರನ್ನ ಸೋಲಿಸಲು ಬಿಜೆಪಿಗರೇ ಒಳಸಂಚು ರೂಪಿಸಿದ್ದರಂತೆ. ಕೊನೆಯಲ್ಲಿ ಹೆಬ್ಬಾರ್ ಗೆಲುವಿಗೆ ಕಾಂಗ್ರೆಸ್ನಲ್ಲಿದ್ದ ಕೆಲ ಹೆಬ್ಬಾರ್ ಅಭಿಮಾನಿಗಳ ಶ್ರಮವೇ ಹೆಬ್ಬಾರ್ ಅವರಿಗೆ ಗೆಲುವು ತಂದುಕೊಟ್ಟಿತ್ತು. ಕೆಲ ಬಿಜೆಪಿಗರ ಪಿತೂರಿಯಿಂದ ಆಕ್ರೋಶಗೊಂಡ ಹೆಬ್ಬಾರ್ ಅವರು ಅವರೆಲ್ಲರ ಮೇಲೆ ಸೂಕ್ತ ಶಿಸ್ತು ಕ್ರಮಕ್ಕಾಗಿ ಬಿಜೆಪಿ ವರಿಷ್ಠರನ್ನ ಒತ್ತಾಯಿಸಿದ್ದರಂತೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ ಎಂಬ ಕಾರಣಕ್ಕೆ ಹೆಬ್ಬಾರ್ ಅವರು ಬಿಜೆಪಿ ವಿರುದ್ಧ ಮುನಿಸಿಕೊಂಡಿದ್ದಾರಂತೆ. ಹಾಗಾಗಿ ಹೆಬ್ಬಾರ್ ಅವರು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಪ್ರಚಾರ ಮಾಡಲಿದ್ದಾರಂತೆ. ಅದರ ಭಾಗವಾಗಿಯೇ ಶಿವರಾಮ್ ಹೆಬ್ಬಾರ್ ಅವರ ಪುತ್ರ ವಿವೇಕ್ ಹೆಬ್ಬಾರ್ ಅವರನ್ನ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಲು ಮುಹೂರ್ತ ಫಿಕ್ಸ್ ಮಾಡಿದ್ದಾರಂತೆ. ಆ ಸಂಬಂಧ ಚರ್ಚಿಸಲು ಶಿರಸಿಯ ಕೆಡಿಸಿಸಿ ಬ್ಯಾಂಕ್ ಅತಿಥಿ ಗೃಹದಲ್ಲಿ ಹೆಬ್ಬಾರ್ ಅಭಿಮಾನಿಗಳು ಸಭೆ ಸೇರಿದ್ರು. ಹೆಬ್ಬಾರ್ ಅವರು ತಮ್ಮ ಪುತ್ರ ಕಾಂಗ್ರೆಸ್ ಸೇರ್ಪಡೆಯ ಬಗ್ಗೆ ಚರ್ಚಿಸಿದ್ದಾರಂತೆ. ಕೆಲವರು ಪದೇ ಪದೇ ಪಕ್ಷ ಬದಲಾಯಿಸುವುದು ಸರಿಯಲ್ಲ, ಜನರಿಗೆ ನಮ್ಮ ಮೇಲಿನ ವಿಶ್ವಾಸ ಹೋಗಿಬಿಡುತ್ತದೆ ಎಂದು ತಗಾದೆ ತೆಗೆದಿದ್ದಾರಂತೆ. ಆದರೆ ಬಹುತೇಕರು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ಕಾಂಗ್ರೆಸ್ ಸೇರ್ಪಡೆ ಒಳ್ಳೆಯ ನಿರ್ಧಾರ, ಬಳಿಕ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರದಿಂದ ನಮ್ಮ ವ್ಯವಹಾರಕ್ಕೆ ಅನುಕೂಲವಾಗಲಿದೆ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರಂತೆ. ಅಂತಿಮವಾಗಿ ಕಾಂಗ್ರೆಸ್ ಸೇರ್ಪಡೆಗೆ ನಿರ್ಣಯ ಕೈಗೊಂಡ ಹೆಬ್ಬಾರ್ ಅವರು ಪುತ್ರನ ಕಾಂಗ್ರೆಸ್ ಸೇರ್ಪಡೆಯನ್ನ ಅದ್ದೂರಿಯಾಗಿ ಮಾಡಲು ಅಗತ್ಯ ಚರ್ಚೆ ನಡೆಸಿ ಪ್ರತಿ ಗ್ರಾಮ ಪಂಚಾಯತ್ನಿಂದಲೂ ತಲಾ 500 ಜನರನ್ನ ಕಾರ್ಯಕ್ರಮಕ್ಕೆ ಕರೆತರಲು ವ್ಯವಸ್ಥೆಯಾಗಬೇಕು. ತನ್ನ ಪುತ್ರನ ಕಾಂಗ್ರೆಸ್ ಸೇರ್ಪಡೆಯಿಂದ ಬಿಜೆಪಿ ಅಭ್ಯರ್ಥಿಯಲ್ಲೂ ಸೋಲಿನ ಭಯ ಕಾಡಬೇಕೆಂದೆಲ್ಲ ಚರ್ಚೆ ನಡೆಸಿದೆ ಎಂಬ ಸುದ್ದಿ ಇದೆ. ಒಟ್ಟಾರೆ ಶಾಸಕ ಶಿವರಾಮ್ ಹೆಬ್ಬಾರ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಮರ್ಮಘಾತ ನೀಡಲು ಮುಂದಾಗಿದ್ದು, ಇದನ್ನ ಬಿಜೆಪಿ ಹೇಗೆ ಅರಗಿಸಿಕೊಳ್ಳುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ. Canara Plus News, Kumta.